ನುಗ್ಗೆ ಸೊಪ್ಪು ತುಂಬ ಎಳತೆಳ. ನುಗ್ಗೆ ಸೊಪ್ಪು ಚಟ್ನಿಗೆ ಇದು ಗ್ಲೌಸ್ ಆಯಿತಾ, ರೈಡಿಂಗಿಗೆ ಹಾಕ್ತಿದ್ದದ್ದು. ಮಲ್ಬೆರಿ ಈಗ ಆಗ್ತಾ ಉಂಟಾಯ್ತಾ, ಈಗ ಒಳ್ಳೆ ರುಚಿ. ಇವರಿಬ್ಬರು ನೋಡಿ ಹಂಡೆ ಪ್ರಿಯರು, ಹಂಡೆ ಹತ್ರ ಮಲಗುದು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲರೂ ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ರಿಂಗಿ ಇಲ್ಲಿ ಮಲಗಿದ್ದಾನೆ ಹೊರಗಡೆ. ಓಯ್ ಹಾಯ್, ನಾನು ಡಿಂಗನ ಅಂತ ಎನಿಸಿದೆ, ಇವನು ರಿಂಗಿ ಸೇಲೆ ಮಾಸ್ಟರ್. ಎಂತ ಮನೆಯೊಳಗೆ ಜಾಗ ಇಲ್ವಾ? ಗಲಾಟೆ ಎಲ್ಲ ಮಾಡಿ ಆಯಿತಾ? ಯಾರೊಟ್ಟಿಗೋ ಗಲಾಟೆ ಮಾಡ್ತಿದ್ರು ಇಬ್ಬರು ಮನೆಯ ಅಟ್ಟದಲ್ಲಿ. ನಾನು ಬರುವಷ್ಟರಲ್ಲಿ ಬೊಬ್ಬೆ ನಿಂತಿತ್ತು, ಇಲ್ಲಾಂದರೆ ಹತ್ತಬೇಕಾಗ್ತಿತ್ತು ನಾನು ನಿಲ್ಲಿಸಲಿಕ್ಕೆ. ರಿಂಗಿ ಡುಂಬೆ ಡುಂಬೆ ರಿಂಗಿ. ಇದು ನಾನು ಮಳೆಗಾಲದಲ್ಲಿ ಇನ್ನೊಂದು ಕಡೆಯಿಂದ, ಅಂದರೆ ಅದು ನಮ್ಮ ಟ್ಯಾಂಕಿ ಹತ್ರ ಇತ್ತು ಗಿಡ ಆಯಿತಾ, ಇನ್ನೊಂದು ಪ್ಲೇಸಲ್ಲಿ, ಇಲ್ಲಿರಲಿಲ್ಲ ನಾನು ನೆಟ್ಟದ್ದು. ಮೊದಲ ಹೂವಾಗಿದೆ. ಮುಂಚೆಲ್ಲ ನಾವು ಶಾಲೆಗೆ ಹೋಗುವಾಗ ನನ್ನ ಫ್ರೆಂಡ್ಸ್ ಎಲ್ಲ ಇದರದ್ದು ಮೇಲಿದ್ದು ಮಾತ್ರ ಹೂ ಮುಡ್ಕೊಂಡು ಬರ್ತಿದ್ರು ಆಯಿತಾ. ಅಂದರೆ ನಾನು ಪ್ರೈಮರಿಗೆ ಹೋಗುವಾಗ ಆಗ ಆಗ್ತಿತ್ತು ನಮ್ಮನೇಲಿ ಸಹ ಒಂದು ಈ ಗಿಡ ಬೇಕು ಅಂತ. ಆಮೇಲೆ ಹೇಗೋ ಆಯಿತು, ಎಲ್ಲಿಂದ ತಂದದ್ದು ಹೇಗೆ ಅಂತ ಗೊತ್ತಿಲ್ಲ. ಅದೊಂದು ಕಡೆ ಬೇರೆ ಕಡೆ ಇತ್ತು, ಅದನ್ನೀಗ ತಂದು ಇಲ್ಲಿ ನೆಟ್ಟಿದ್ರಲ್ಲಿ ಮೊದಲ ಹೂವಾಗಿದೆ. ಮಲ್ಬೆರಿ ಈಗ ಆಗ್ತಾ ಉಂಟಾಯ್ತಾ, ಈಗ ಒಳ್ಳೆ ರುಚಿ ಕೂಡ ಉಂಟು. ಒಂದು ವಾರದಿಂದ ಬಿಸಿಲಲ್ಲ, ಹಾಗಾಗಿ ಸಿಹಿ ಉಂಟು. ಆದರೆ ಪ್ರಾಬ್ಲಮ್ ಏನಂದರೆ ಹಕ್ಕಿಗಳು ಬಂದು ಎಲ್ಲ ತಿಂದು ಹೋಗ್ತಾರೆ. ನಿನ್ನೆ ನೋಡಿದ್ದು ಇವತ್ತಿರೋದಿಲ್ಲ, ಇದೇನೋ ಒಂದು ಉಳಿದಿದೆ. ಮೊನ್ನೆಯಿಂದ ಒಂದು ಹಣ್ಣಾಗ್ತಾ ಕಾಯ್ತಾ ಇದ್ದೆ, ಅದು ಹಕ್ಕಿ ತಿಂದು ಹೋಗಿದೆ. ನೋಡಿ ಅಂತೆ ಎಷ್ಟು ಚಂದ ಕಾಣ್ತದಲ್ಲ. ಬೆಳಗಿದ ಕೆಲಸ ಆಗಿ ದನಗಳನ್ನು ಹೊರಗೆ ಕರ್ಕೊಂಡು ಬಂದು ಕಟ್ಟಿದೆ. ಇವತ್ತು ದೂರ ಕರ್ಕೊಂಡು ಬರಲಿಲ್ಲ, ಯಾಕಂದರೆ ಅಪ್ಪ ಇಲ್ಲ, ಅವರು ನಿನ್ನೆ ಒಂದು ಕಡೆ ಹೋಗಿದ್ದಾರೆ. ಅಂದರೆ ಅವ್ರದ್ದು ಕಣ್ಣಿದು ಟೆಸ್ಟ್ ಮಾಡಿಸ್ಲಿಕ್ಕೆ ಅಂತ ಹೇಳಿ ಹಾಸ್ಪಿಟಲ್ಗೆ ಹೋಗ್ತೇನೆ ಅಂತ ಹೋಗಿದ್ದರು. ಹಾಗೆ ಆದರೆ ಸಂಜೆಗೆ ಬರ್ತೇನೆ, ಇಲ್ಲಾಂದರೆ ಅಲ್ಲಿ ಚಿಕ್ಕಪ್ಪನವ್ರ ಮನೆಗೆ ಹೋಗ್ತೇನೆ ಅಂತ ಹೇಳಿದರು. ಹಾಗೆ ಅವರಿಗೆ ನಿನ್ನೆ ಡಾಕ್ಟ್ರು ಸಿಗಲಿಲ್ಲ, ಚಿಕ್ಕಪ್ಪನವರ ಮನೆಗೆ ಹೋಗಿ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಟೆಸ್ಟ್ ಉಂಟು. ಹಾಗೆ ಚಿಕ್ಕಪ್ಪ ಕರ್ಕೊಂಡು ಹೋಗ್ತೇನೆ, ಡಾಕ್ಯುಮೆಂಟ್ ಎಲ್ಲ ಕಳಿಸು ಅಂತೇಳಿ ಇವತ್ತು ಬೆಳಿಗ್ಗೆ ಡಾಕ್ಯುಮೆಂಟ್ ಎಲ್ಲ ಕಳಿಸಿದ್ದೇನೆ ಅವರಿಗೆ. ಅದರಲ್ಲಿ ಸಹ ಒಂದು ಅಪ್ಪ ಒಂದು ಹೇಳಿ ಹೋಗಿದ್ದಾರೆ ಏನಂತ ಹೇಳಿದರೆ, ಅಕ್ಕನವ್ರು ಯಾರಾದರೂ ಫೋನ್ ಮಾಡಿದರೆ ನಾನು ಎಲ್ಲೇ ಹೋಗಿದ್ದೇನೆ ಎಂತ ಮಾಡ್ತಿದ್ದೇನೆ ಅಂತ ಎಂತ ಸಹ ಹೇಳಬೇಡ, ಅವರು ಬೈತಾರೆ ಅಂತಂದರೆ. ಮೊನ್ನೆ ಅಕ್ಕ ಹೇಳಿದ್ಲು ಕಣ್ಣು ಆಪ್ರೇಷನ್ ಎಲ್ಲ ಇನ್ನೂ ಮಾಡಿಸೋದು ಬೇಡ, ಪ್ರಾಯ ಆಯಿತು, ಒಂದು ಕಣ್ಣು ಅಲ್ಲ ತೊಂದರೆ ಇಲ್ಲ ಅಂತ ಹೇಳಿದರು. ಅಂದರೆ ಒಂದು ಕಣ್ಣಿದು ಪ್ರಾಬ್ಲಮ್ ಉಂಟು, ಇನ್ನೊಂದು ಕಣ್ಣು ಕಾಣ್ತದೆ, ಕನ್ನಡಕ ಇಟ್ಟರೆ ತೊಂದರೆ ಇಲ್ಲ ಅಂತ. ಮತ್ತು ಮೊನ್ನೆ ಕೊಟ್ಟ ಕನ್ನಡಕದಲ್ಲಿ ಅವರಿಗೆ ಎಂತಂದರೆ ತಲೆನೋವು ಕಡಿಮೆ ಆಗ್ತದೆ, ನಡ್ಕೊಂಡು ಹೋಗಲಿಕ್ಕೆ ಎಲ್ಲ ಗುಂಡಿ ಗುಂಡಿ ಆಗ್ತದಂತೆ. ಹಾಗೆ ತೋಟಕ್ಕೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ, ಒಮ್ಮೆ ಆಪ್ರೇಷನ್ ಮಾಡಿಸಿ ಕಣ್ಣಿಗೆ ಒಂದು ಬೇರೆ ಕನ್ನಡಕ ಮಾಡಿಸ್ಬೇಕು, ನಡ್ಕೊಂಡು ಹೋಗಲಿಕ್ಕೆ ಮತ್ತು ಟಿ ವಿ ನೋಡಲಿಕ್ಕೆಲ್ಲ ಕಾಣಲಿಕ್ಕೆ ಅಂತ ಹೇಳಿ ಹಾಗೆ ಹೋಗ್ತೇನೆ ಅಂತೇಳಿ ನಿನ್ನೆ ಹೋದ್ದು. ಹಾಗೆ ನನಗೊಂದು ಭಯ, ಅಕ್ಕನವ್ರು ಫೋನ್ ಮಾಡಿದರೆ ಎಂತ ಹೇಳೋದಪ್ಪ ಅಂತ. ಅಪ್ಪನ ಬಗ್ಗೆ ಎಂತಾದರೂ ಹೇಳಿದರೆ ಅಪ್ಪ ಬೈತಾರೆ, ಹೇಳಲಿಲ್ಲ ಅಂದರೆ ಅವರು ಬೈತಾರೆ. ಮಿಡ್ಲಲ್ಲಿ ನಾನೊಬ್ಬಳು ಸಿಕ್ಕಾಕೊಂಡಿದ್ದೇನೆ. ಹಾಗೆ ನಿನ್ನೆ ಯಾರೋ ಅಕ್ಕನವ್ರು ಫೋನ್ ಮಾಡಲಿಲ್ಲ, ಅಶ್ವಿನಿ ಅಕ್ಕ ಆದರೂ ಫೋನ್ ಮಾಡ್ತಿರ್ತಾಳೆ. ಅಪ್ಪ ನನ್ನ ಮೊನ್ನೆಯಿಂದ ಅವಳು ನೋಡ್ಕೊಂಡಿದ್ಲಲ್ಲ, ಹಾಗೆ ಕೇಳಲಿಕ್ಕೆ ಅವ್ರದ್ದು ಹೆಲ್ತ್ ಇದು ಬಗ್ಗೆ ಕೇಳಲಿಕ್ಕೆ ಫೋನ್ ಮಾಡ್ತಾ ಇರ್ತಾಳೆ. ಹಾಗೆ ಎಲ್ಲಾದರೂ ಕಾಲ್ ಮಾಡ್ತಾಳಾ ಅಂತ ಭಯ ಆಗ್ತಿತ್ತು. ಅಪ್ಪ ಇವತ್ತು ಡಾಕ್ಟ್ರ್ ಎಂತ ಹೇಳ್ತಾರೆ ಅದರ ಮೇಲೆ ಡಿಪೆಂಡ್, ಇವತ್ತು ಬರ್ತಾರಾ ಇಲ್ಲ ನಾಳೆ ಬರ್ತಾರಾ ಅಂತ. ಚಿಕ್ಕಪ್ಪ ಹೇಳಿದರು ಡಾಕ್ಟ್ರ್ ಎಂತ ಹೇಳ್ತಾರೆ ಅದರ ಮೇಲೆ, ಅವ್ರು ಒಂದು ವೇಳೆ ನಿಲ್ಲಿಂತ ಒಂದು ವೇಳೆ ಅಡ್ಮಿಟ್ ಮಾಡಿ ಅಂತ ಹೇಳಿದರೆ ಕಣ್ಣು ಆಪ್ರೇಷನ್ ಇದು ಮಾಡಿಸಿ ಮತ್ತು ನಮ್ಮಲ್ಲಿ ನಿಲ್ಲಿಸ್ಕೊಳ್ತೇವೆ, ಮತ್ತು ನಾಡಿದ್ದು ಹೀಗೆ ಕಳಿಸ್ತೇವೆ ಅಂತ ಹೇಳಿದ್ದಾರೆ. ಒಂದು ವೇಳೆ ಟೆಸ್ಟ್ ಮಾಡಿಸಿ ಮನೆಗೆ ಬರ್ತಾರೆ ಅಂದರೆ ಬರ್ಬೋದು, ನೋಡುವ ಅಪ್ಪ ಬರ್ತಾರಾ ಎಂತ ಅಂತ. ಯಾ ಅಪ್ಪ ಇಲ್ಲ ಅಂದರೆ ಒಂಥರ ಬೋರ್ ಅನ್ನಿಸ್ತಿರ್ತದೆ ಮನೆಯಲ್ಲಿ. ಅವರಿದ್ದರೆ ಬೇಗ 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 ಕೆಲಸ ಮುಗಿಸಿ ಬಿಡ್ತೇನೆ ನಾನು. ಹಾಗೆ ಅವರಿಲ್ಲ ಅಂತ ಹೇಳಿದರೆ ಅಂದರೆ ಅವ್ರು ಕರಿತಾ ಇರ್ತಾರೆ ನನ್ನನ್ನು, ಅನು ನೀರು ತಾ, ಅನು ಚಾ ತಾ, ಅನು ಬೋಲ್ಟ್ ಎಲ್ಲಿಂಟು, ಅನು ಸ್ಕ್ರೂ ಡ್ರೈವರ್ ಎಲ್ಲಿಂಟು ಅಂತ ನನ್ನನ್ನೇ ಕರೆಯೋದಲ್ಲ. ಹಾಗಾಗಿ ಅವರು ಕರೆದು ಕರೆದು ಅಭ್ಯಾಸ ಆಗಿ ಅವರು ಇಲ್ಲ ಅಂತ ಹೇಳಿದರೆ ಒಂಥರ ಮೌನ ಇರ್ತದೆ ಮನೆ. ಹಾಗೆ ಅವರು ಇವತ್ತು ಬಂದರೆ ಸಾಕು ಅಂತ ಇದ್ದೆ ನಾನು. ಇವರಿಬ್ಬರು ನೋಡಿ ಹಂಡೆ ಪ್ರಿಯರು, ಹಂಡೆ ಹತ್ರ ಮಲಗುದು. ದೊಡ್ಡವರಿಬ್ಬರು ಇದ್ದಾರಲ್ಲ, ಅವರ ಅಭ್ಯಾಸ ಮಾಡಿಸಿದಾಯ್ತಾ, ಈಗ ಇವರಿಗೆ ಅಭ್ಯಾಸ ಆಗಿದೆ, ಅವರು ಮಲಗುವುದಿಲ್ಲ, ಅವರ ಬದಲು ಇವರು ಮಲಗುದು. ಗುರ್ರು ಗುರ್ರು ನಂದಿ, ಅವ ಚಂದ ಮಲಗಿದ್ದಾನೆ ಗುಂಡಣ್ಣ. ಗುಂಡ್ರು ನಂದೀಜ. ಗಳನ್ನು ಬದಲಿಸುವ ಅಂತ ಬಂದೆ, ಇವಳು ಸಿಕ್ಕಿದ್ಲು. ಜೂನಿ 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 ಹಾಯ್. ದೂರ ದೂರ ಹೊರಟದ್ದು ಬೇಟೆಗ. ಈಗ ಮಕ್ಕಳಿಗೆಲ್ಲ ಎಂತ ತಂದು ಕೊಡೋದಿಲ್ಲ ಅವಳು. ಮಕ್ಕಳು ನನ್ನೊಟ್ಟಿಗೆ ಬರ್ತಾರೆ ಹುಲ್ಲೇರಿ ಇವಾಗ ಮಿಡತೆ ಹಿಡಲಿಕ್ಕೆ. ಇವಳಂತೂ ಹೊರಗಡೆಲ್ಲ ಹೋಗಿ ದನಗಳನ್ನೆಲ್ಲ ನೋಡ್ಕೊಳ್ಳೋದು. ಒಂದು ಕೈ ನೋವು ನೋಡಿ ಕಡಿಮೆ ಆಗಿದೆ, ಒಣಗ್ತಾ ಬಂದಿದೆ. ಸುಮಾರು ಜನರು ಸುಮಾರಷ್ಟು ಮೆಡಿಸಿನ್ ಹೇಳಿದರು, ಎಲ್ಲರೂ ಕೂಡ thank you. ಮೊನ್ನೆ ನನಗೆ ಇದು ಪೆಟ್ಟಾದಾಗ ಸುಮಾರು ಜನ ಹೇಳಿದ್ರಿ ಕೈಯನ್ನು ಮೇಲೆತ್ಕೊಂಡು ಬರಬೇಕು, ಎಂಥ ಸಕ್ಕರೆ ಹಾಕಬೇಕಂತೆ, ಚಹಾ ಹುಡಿ ಹಾಕಬೇಕು, ಮತ್ತು ಕಮ್ಮಿಷ್ಟು ರಸ ಹುಡುಕಬೇಕು ಅಂತ. ಆ ತಾಗಿದ ಮೂಮೆಂಟಲ್ಲಿ ಎಂತ ಮಾಡೋದು ಅಂತಲೇ ನೆನಪಿಗೆ ಬರೋದಿಲ್ಲ. ನಾನು ಫುಲ್ ಅಂತೂ ಬ್ಲ್ಯಾಂಕ್ ಆಗಿ ಬಿಡ್ತೇನೆ. ನನಗೆ ಅಂತೂ ಹಾವು ಕಂಡರೆ ಇಲ್ಲಾದರೆ ಕೈಗೆ ಗಾಯ ಆದರೆ ಗಟ್ಟಿ ಬಟ್ಟೆಲಿ ಹಿಡ್ಕೊಂಡು ಮನೆಗೆ ಓಡಿ ಬರ್ತೇನೆ ವಿನ ನನಗೆ ಎಂತ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ ಆ ಮೂಮೆಂಟಲ್ಲಿ. ಮತ್ತು ಬೆಟಡಿನ್ ಹಾಕೋದು ಇಲ್ಲ ಜೇನು ಹಾಕೋದು ಮಾಡ್ತೇನೆ ಆಲ್ಮೋಸ್ಟ್. ಅರಶಿನ ಹಾಕೋದಿಲ್ಲ, ಯಾಕಂದ್ರೆ ನಮ್ಮ ಅರಶಿನ ಮಿಲ್ಲಿಗೆ ಕೊಡೋದ್ರಿಂದ ಅದು ಮೆಣಸಿದು ಪುಡಿ ಮಿಕ್ಸ್ ಇರ್ತದೆ ಆಯಿತಾ, ಅದು ಹಾಕಿದ್ರಂತೂ ಹೇಳೋದು ಬೇಡ. ಹಾಗೆ ಈಗ ಕಡಿಮೆ ಆಗಿದೆ. ಮತ್ತು ಗ್ಲೌಸ್ ಹಾಕಿ ಅಂತ ಹೇಳ್ತೀರಲ್ಲ, ಗ್ಲೌಸ್ ಮುಂಚೆ ಇತ್ತು, ಅದೆಲ್ಲ ಇದು ಬೆರಳಿಗೆ ತಾಗಿ ತಾಗಿ ಅದು ಹರಿದೇ ಹೋಗಿದೆ. ಅದು ಹಾಕಿದರೆ ಕೂಡ ತಾಗ್ತದೆ, ಅದಕ್ಕೆ ಹಾಕೋದಿಲ್ಲ. ಮತ್ತು ಈಗ ಗನ್ನಿ ಹಾಕ್ತಿದ್ದದೊಂದು ರೈಡಿಂಗಿದು ಗ್ಲೌಸ್ ಉಂಟು, ಅದು ಇದಕ್ಕಿಷ್ಟು ಕವರ್ ಆಗ್ತದೆ, ಅದನ್ನು ಹಾಕ್ತೇನೆ. ಹಾಗೆ ನಾನು ನಿಮಗೆ ನೆಕ್ಸ್ಟ್ ಈಗ ಹುಲ್ಲಿಗೆ ಹೋಗ್ಲಿಕ್ಕೆ ಉಂಟು, ಅದು ಹಾಕಿದ ಮೇಲೆ ಕಾಣ್ ಹೇಗೆ ಕಾಣ್ತದೆ ತೋರಿಸ್ತೇನೆ ನಿಮಗೆ. ಇದು ಗ್ಲೌಸ್ ಆಯಿತಾ, ರೈಡಿಂಗಿಗೆ ಹಾಕ್ತಿದ್ದದ್ದು, ನಾನೇ ಆರ್ಡ್ರ್ ಮಾಡಿ ತರಿಸಿದ್ದು. ಆದರೆ ಅದು ಇದು ಕವರ್, ಈ ಬೆರಳು ಎಲ್ಲ ಕವರ್ ಆಗೋದಿಲ್ಲ ನೋಡಿ. ಇಲ್ಲಿ ನನಗೆ ಗಾಯದ್ದು ಇಲ್ಲಿ ಓ ಈ ಸೈಡಿಗೆ, ಹಾಗಾಗಿ ಇದಿಷ್ಟು ಕವರ್ ಆಗ್ತದೆ, ಬಟ್ ಫುಲ್ ಕವರ್ ಆಗೋದಿಲ್ಲ. ಹಾಗಾಗಿ ನನಗೆ ಇದು ಹಾಕಲಿಕ್ಕೆ ಅಷ್ಟು ಧೈರ್ಯ ಇಲ್ಲ. ಆದರೆ ಈಗ ಇದಕ್ಕೆ ಇನ್ನು ಬೇರೆ ಕುತ್ತಿ ಎಲ್ಲ ಹೋಗೋದು ಬೇಡ ಅಂತ ಹೇಳಿ ಹಾಕ್ಕೊಂಡು ಹೋಗೋದು ಹುಲ್ಲಿಗೆ ಹೋಗುವಾಗ. ಹಾಗೆ ಆಯಿತು. ಇವರು ನೋಡಿ ಮೂವರಿದ್ದಾರೆ, ತಪ್ಪಿ, ನಂದಿ, ಶಂಭು. ಅದು ಅಪ್ಪನ ತರಕಾರಿದು ಸಾಲು. ಮೊನ್ನೆ ಇದರಲ್ಲಿ ಇದ್ದದ್ದೆಲ್ಲ ಕೋಲೆಲ್ಲ ತೆಗೆಸಿದ್ರು, ಇನ್ನು ತರಕಾರಿ ಮಾಡಲಿಕ್ಕೆ ಶುರುವಲ್ಲ. ಹಾಗೆ ಮಳೆ ಬರಲಿಕ್ಕೆ ಶುರುವಾಯಿತು. ಇನ್ನು ಮನೆಗೆ ಹೋಗುದು ಇವತ್ತಿಗೆ ಬೇಕಾದಷ್ಟು ಹುಲ್ಲಾಯಿತು. ಮಳೆ ಅಂದರೆ ಜೋರಿಲ್ಲ, ಹನಿತುಂಟು. ನಂದಿ ನಂದಿ ಗೊನೆ ತೆಗಿಲಿಕ್ಕೆ ಹತ್ತಿದ್ದು, ಗೊನೆ ತೆಗಿತಿ ನೀನು ಸಹ ಹೋಗು. ಹಾಂ, ಭಾರಿ ಬೇಟೆಗೆ ಹೊರಡುವವರಿಬ್ಬರು ಕೂಡ.
ಅಲ್ಲಿ ಬೇಡ ಮಾರೆ ಫೈಟ್ ಮಾಡೋದು, ಮನೆಗೆ ಹೋಗುವ, ಮಳೆ ಬರ್ತುಂಟು. ನುಗ್ಗೆ ಸೊಪ್ಪು ತುಂಬ ಎಳತ್ತೆಳತ್ತುಂಟು. ಹಾಗೆ ಇದರದ್ದು ಚಟ್ನಿ ಮಾಡುವ ಇವತ್ತಿಗೆ ಮಧ್ಯಾಹ್ನಕ್ಕೆ ಅಂತ ಅಂದ್ಕೊಂಡಿದ್ದೇನೆ. ಹೇಗಾಗ್ತಂತ ಗೊತ್ತಿಲ್ಲ, ನಾನು ಮೊದಲ ಸರಿ ಟ್ರೈ ಮಾಡ್ತಿರೋದು. ನನ್ನೊಟ್ಟಿಗೆ ನೀವು ಕೂಡ ಟ್ರೈ ಮಾಡಿ ಆಯಿತಾ? ಯಾರಾದರೂ ಟ್ರೈ ಮಾಡಿದರೆ ಹೇಳಿ ನಂಗೆ ಕಮೆಂಟಲ್ಲಿ. ನುಗ್ಗೆ ಸೊಪ್ಪು ಚಟ್ನಿಗೆ ಬೇಕಾಗುವ ಪದಾರ್ಥಗಳು: ನುಗ್ಗೆ ಸೊಪ್ಪು, ಕಾಯಿಮೆಣಸು, ತೆಂಗಿನ ತುರಿ, ಹುಳಿ, ಈರುಳ್ಳಿ ಮತ್ತು ಶುಂಠಿ. ಇದು ಅಕ್ಕಿಯನ್ನು ಸ್ವಲ್ಪ ಹುರ್ಕೊಂಡದ್ದು, ಆಮೇಲೆ ಮೊಳಕೆ ಬರಿಸಿದ ಹುರುಳಿಕಾಳು. ಹುರುಳಿಕಾಳು ಆಪ್ಷನ್ ಆಯಿತಾ, ನಾನು ಸುಮ್ಮನೆ ನಮ್ಮ ಮನೇಲಿ ಈಗ ಉಳಿದಿತ್ತು ಅದಕ್ಕೋಸ್ಕರ ಅದನ್ನು ಹಾಕ್ತಾ ಇದ್ದೇನೆ, ವೇಸ್ಟ್ ಮಾಡೋದಕ್ಕೆ ಅಂತ ಹೇಳಿ. ಇದನ್ನು ಈಗ ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಳ್ಬೇಕು, ಹಸಿ ವಾಸನೆ ಹೋಗಲಿಕ್ಕೆ. ಚಟ್ನಿ ರೆಡಿ ಆಯಿತು. ಇದು ನುಗ್ಗೆ ಸೊಪ್ಪಿದು ಚಟ್ನಿ ಅಂತ ಹೇಳಲಿಕ್ಕೆ ಇಲ್ಲ, ಅಷ್ಟು ರುಚಿಯಾಗಿದೆ ಆಯಿತಾ, ಗೊತ್ತೇ ಆಗೋದಿಲ್ಲ ಯಾವುದಾರ್ದು ಚಟ್ನಿ ಅಂತ. ಇನ್ನು ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಆಯಿತು. ಯಾರಾದರೂ ಡೆಫಿನೆಟ್ಲಿಯಾಗಿ ಟ್ರೈ ಮಾಡಿ ಆಯಿತಾ, ಇದು ತುಂಬ ರುಚಿಯಾಗ್ತದೆ. ಗಂಜಿ ಊಟಕ್ಕಂತೂ ಸೂಪರ್ ಆಗ್ಬೋದು. ನಾನೀಗಲೇ ಎಕ್ಸೈಟ್ಮೆಂಟಲ್ಲಿದ್ದೇನೆ. ಮೊಸರು ಮತ್ತು ಚಟ್ನಿ ಮಧ್ಯಾಹ್ನದ ಊಟ. ಊಟ ಆಗಿ ಮಲಗಿದ್ದೆ. ಸ್ವಲ್ಪ ಹೊತ್ತು ಅಪ್ಪಂದು ಫೋನ್ ಬಂತು. ಅಪ್ಪನ ಫೋನ್ ಅಂದರೆ ಅಪ್ಪ ಬಸ್ಸಿಗೆ ಬರ್ತಾ ಇದ್ದಾರಂತೆ. ಹಾಗೆ ನನ್ನನ್ನು ಪಿಕ್ ಮಾಡಲಿಕ್ಕೆ ಬಸ್ ಸ್ಟ್ಯಾಂಡಿಗೆ ಬಾ ಅಂತ ಕರೆದ್ರು. ಇಲ್ಲಿ ಬಂದು ನಾನು ಅರ್ಜೆಂಟಲ್ಲಿ ಬಂದೆ ಸೀದಾ ಆಯಿತಾ. ನನಗೆ ದಾರಿ ಮಧ್ಯೆ ಮಳೆ ಸಹ ಸಿಕ್ಕಿತ್ತು. ಪುಣ್ಯಕ್ಕೆ ರೈನ್ ಕೋಟ್ ಡಿಕ್ಕಿಯಲ್ಲಿತ್ತು, ಅದರಿಂದ ಬಚಾವಾದೆ. ಇಲ್ಲಾಂದರೆ ಅಷ್ಟು ಜೋರು ಮಳೆಯಲ್ಲಿ ಫುಲ್ ಹೋದೆ. ನೋಡಿದರೆ ಅಪ್ಪ ಬಂದೇ ಇಲ್ಲ. ಅವರು ಹೇಳಿದ್ದು ನೋಡಿದರೆ ಈಗ ತಲುಪಿ ಆಗ್ತಿತ್ತು. ಇನ್ನು ನಾನು ಕಾಯ್ಬೇಕಿಲ್ಲಿ ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡ್ ಅಂದರೆ ಎಂತ ಸಹ ಇಲ್ಲ, ನಾಲ್ಕು ಕಂಬ ಒಂದು ಬಸ್ ಸ್ಟ್ಯಾಂಡ್, ಆಚೀಚೆ ಎಲ್ಲ ಕಾಡೆ. ಮುಂಚೆ ನಾವು ಇಲ್ಲಿಂದಲೇ ಶಾಲೆಗೆ ಹೋಗ್ತಿದ್ದದ್ದು, ಆದರೆ ಈಗ ಸ್ಕೂಟಿ ಬಂದ ಮೇಲೆ ಬಸ್ಸಿಗೆ ಕಾಯೋದುಂಟಲ್ಲ, ಇಲ್ಲಿ ನಿಲ್ಲುದು ಅಂತ ಹೇಳಿದ್ರೇನೋ ಒಂಥರ ಬೋರ್ ಅಂತ ಅನಿಸೋದು. ಹಾಗೆ ಅಪ್ಪ ಬರ್ಬೋದು ಈಗ. ನಾನು ಅವ್ರ ಹತ್ರ ಹೇಳಬೇಕಂತ ಎನಿಸಿದ್ದು, ರಿಕ್ಷಾ ಮಾಡಿ ಬನ್ನಿ ಮಳೆ ಉಂಟು ಅಂತ. ಅವರ ಹತ್ರ ಛತ್ರಿ ಏನಾದರೂ ಇದ್ದರೆ ಒದ್ದೆ ಅಲ್ಲ ಮನೆ ತನಕ ಹೋಗೋ ತನಕ. ನೋಡುವ. ಇದು ನಾವು ಮುಂಚೆ ಶಾಲೆಗೆ ಹೋಗ್ತಿದ್ದಾಗ ನಿಲ್ತಿದ್ದಂಥ ಪ್ಲೇಸ್. ಅಪ್ಪ ಬಂದರು ಒಂದು ಟೆನ್ ಮಿನಿಟ್ಸ್ ಆದಾಗೆ. ಎಂತ ತಗೊಂಡು ಹೋಗಲಿಲ್ಲ ನೋಡಿ, ಒಂದು ಚೀಲ ಇಲ್ಲ, ಕೊಡೆ ಇಲ್ಲ, ಎಂತ ಇಲ್ಲ, ಕೈ ಬೀಸಿಕೊಂಡು ಹೋಗಿದ್ದಾರೆ. ಟಿಂಕಿ ಎಲ್ಲರೂ ಬಂದರು ಅಪ್ಪ ನಾನು ಕರ್ಕೊಂಡು ಬಂದಾಗೆ.
ಏನಾಯ್ತು?
ಪೂರ ನೋಡಿ ಮನೆಯೊಳಗೆ.
डोळे फुल नाही.
ಹ್ಞೂ ಪೊರೆ ಇಲ್ಲ ಅಂತೆ ಅಪ್ಪನಿಗೆ. ಡ್ರಾಪ್ಸ್ ಕೊಟ್ಟಿದ್ದಾರೆ ಹಾಕಲಿಕ್ಕೆ, ಟೂ ವೀಕ್ಸ್ ಆದಮೇಲೆ ಹೋಗ್ಲಿಕ್ಕೆ ಹೇಳಿದ್ದಾರೆ. ಇದೆರಡು ಡ್ರಾಪ್ಸ್ ಕೊಟ್ಟಿದ್ದಾರೆ.